ಅದಿತಿಗೆ ಪಾಟಿ ಟ್ರೈನಿಂಗ್ನ ಯಾವಾಗಿಂದ ಶುರು ಮಾಡಿದ್ದು? ಆ್ಯಂಡ್ ಅದಿತಿಗೆ ನಾನು ಆಲ್ರೆಡಿ ಇನ್ನೊಂದು ವೀಡಿಯೋದಲ್ಲಿ ನಾನು ಹೇಳಿದ್ದೆ, ಅದಿತಿಗೆ ನಾವು ಇನ್ಫೆಂಟ್ ಎಲಿಮಿನೇಷನ್ ಕಮ್ಯುನಿಕೇಷನ್ ಅಂತ ಒಂದು ಶುರು ಮಾಡಿದ್ದು. Potty training Aditi almost done ಆಗಿದ್ದಾರೆ ಅಂತಂದರೆ ಆಲ್ಮೋಸ್ಟ್ ಕ್ಲಿಕ್ ಮಾಡಿದ್ದಾರೆ, ಆ ಒಂದು ಮೈಲ್ ಸ್ಟೋನ್ನ ಟಿಕ್ ಮಾಡಿದ್ದಾರೆ ಮೈಲ್ ಸ್ಟೋನ್ನ. ಆ್ಯಂಡ್ ಏನೇನೆಲ್ಲ ಫಾಲೋ ಮಾಡಿದ್ದೆ, ಯಾವ ಟೆಕ್ನಿಕ್ಸ್ನ ನಾನು ಫಾಲೋ ಮಾಡಿದ್ದೆ ಆ್ಯಂಡ್ ಏನು ಟೆಕ್ನಿಕ್ ಒಂದು ಟಿಪ್ನ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ಗೆ ಕೊಡಬೇಕು ಅನ್ನುವಂಥ ಒಂದು ವೀಡಿಯೋನ ಈಗ ಮಾಡ್ತಾ ಇದ್ದೀನಿ. Hi all, welcome back to my YouTube channel ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ. ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಜಸ್ಟ್ ಹೋಗಿ ಬ್ಯಾಕ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು come back to the video. Yes, so ಅದಿತಿಗೆ ಯಾವ ಟೆಕ್ನಿಕ್ನ ನಾನು ಶುರು ಮಾಡಿದ್ದು, ಪಾಟಿ ಟ್ರೈನಿಂಗ್ ವಿಷಯದಲ್ಲಿ ಯಾವ ಟೆಕ್ನಿಕ್ನ ಶುರು ಮಾಡಿದೆ, ಯಾವಾಗ ಶುರು ಮಾಡಿದೆ ಆ್ಯಂಡ್ ಹೇಗಿತ್ತು ನಮ್ಮ ಒಂದು ಜರ್ನಿ, ಅದಿತಿಯ ಪಾಟಿ ಟ್ರೈನಿಂಗ್ ಜರ್ನಿ. ಆ್ಯಕ್ಚುಲಿ ಮಗುವಿನ ಒಂದು ಪ್ರತಿಯೊಂದು ಜರ್ನಿಯಲ್ಲಿ ಮಗು ಜರ್ನಿ ಅಷ್ಟೇ ಆಗಿರೋದಿಲ್ಲ, ತಂದೆ ತಾಯಿಯ ಜರ್ನಿ ಸಹ ಆಗಿರುತ್ತೆ. ಸೊ ಆ ಜರ್ನಿಯಲ್ಲಿ ನಾವು ಹೇಗೆ ಪ್ರಾಸೆಸ್ನ ಮಾಡಿದ್ವಿ, how we were feeling that, all those things ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಿತಿಗೆ ನಾವು ಶುರು ಮಾಡಿದ್ದು ಇನ್ಫೆಂಟ್ ಎಲಿಮಿನೇಷನ್ ಕಮ್ಯುನಿಕೇಷನ್ ಅಂತ. ಸೊ ಇದು ಒಂದು ಪಾಟಿ ಟ್ರೈನಿಂಗ್ ಅಲ್ಲ, ಇದು ಹಿಂದಿನ ಕಾಲದಿಂದನೂ ಸಹ ಇದೆ. ಅಂತಂದರೆ ಮಕ್ಕಳಿಗೆ ಒಂದು 3 ತಿಂಗಳಾದಮೇಲೆ ಮಗು ಒಂದು ಸ್ವಲ್ಪ ಚೆನ್ನಾಗಿ ಆರಾಮಾಗಿ ಕೂತ್ಕೊಳ್ತಿದೆ, ಕತ್ ನಿಂತಿದೆ ಅನ್ನುವಂಥ ಸಮಯದಲ್ಲಿ ಕಾಲ್ ಮೇಲೆ, I will show you ನಾವು, ಸ್ವಲ್ಪ ಕಷ್ಟ ಆಗುತ್ತೆ ಬಟ್ I will show. ಹೀಗೆ ಕಾಲ್ ಹೀಗೆ ಕೂರಿಸ್ಕೊಂಡು, ಮಗುನ ಹೀಗೆ ಕೂರಿಸ್ಕೊಂಡು, ಮಗುನ ಹೀಗೆ ಕಕ್ಕ ಮಾಡು, ಉಶಿ ಮಾಡು, ಸುಸು ಮಾಡು, ಈ ರೀತಿ ಕೂರಿಸ್ಕೊಳ್ತಿದ್ರು ಅಲ್ವಾ. ಅಂತಂದರೆ ಮಗು ಕಾಲು ನಮ್ಮ ಒಂದು ಕಾಲ್ ಮೇಲಿರುತ್ತೆ ಸ್ಕ್ವಾಟಿಂಗ್ ಪೊಸಿಷನಲ್ಲಿ. ಸೊ ಅದೇ ರೀತಿ ಮಗುನ ಕೂರಿಸಿ ಅಂದರೆ ಅಭ್ಯಾಸ ಮಾಡಿಸ್ತಾ ಇದ್ರು, ಮಾಡು ಮಾಡು ಅಂತ. ಅಂತಂದರೆ ಎವ್ರಿ ಟೈಮ್ ಅಂತಂದರೆ ಟ್ರ್ಯಾಕ್ ಮಾಡ್ಕೊಳ್ತಿದ್ರು, ಮಗು ಯಾವಾಗ ಕಕ್ಕ ಮಾಡುತ್ತೆ, ಮಗು ಯಾವಾಗ ಸೂಸು ಮಾಡುತ್ತೆ, ಮಗು ಫೇಶಿಯಲ್ ಎಕ್ಸ್ಪ್ರೆಷನ್ನ ಚೇಂಜ್ ಮಾಡುತ್ತೆ, ಕೆಲವು ಮಕ್ಕಳುಗಳು ಸೈಲೆಂಟ್ ಆಗಿಬಿಡ್ತಾರೆ, ಕೆಲವು ಮಕ್ಕಳುಗಳು ಅಳೋದಕ್ಕೆ ಶುರು ಮಾಡ್ತಾರೆ. ಸೊ ಈ ರೀತಿಯಾದ ಒಂದು ಸಿಂಪ್ಟಮ್ಸ್ನ ಪೇರೆಂಟ್ಸ್ಗಳು ನೋಡಿಕೊಂಡು, ಅಂತಂದರೆ ನಮ್ಮ ಪೂರ್ವಜರು ನೋಡಿಕೊಂಡು ಮಗುನ ಕೂರಿಸ್ಕೊಳ್ತಿದ್ರು. ಇದನ್ನು ಇನ್ಫೆಂಟ್ ಎಲಿಮಿನೇಷನ್ ಕಮ್ಯುನಿಕೇಷನ್ ಅಂತ ಹೇಳ್ತಾರೆ. ಸೊ ಇನಿಷಿಯಲಿ ನಾವು ಅದಿತಿಗೆ ಅದೇನೇ ಶುರು ಮಾಡಿದ್ದು. ಆ್ಯಂಡ್ ಮೊದಲನೇ ಒಂದು ಟಿಪ್ ಏನು ಅಂತಂದರೆ, ನೀವು ಮಗುಗೆ ಇನ್ಫೆಂಟ್ ಎಲಿಮಿನೇಷನ್ ಕಮ್ಯುನಿಕೇಷನ್ ಶುರು ಮಾಡಬೇಕು ಅಂತಂದರೆ ಫಸ್ಟು ಮಗುನ ಅರ್ಥ ಮಾಡ್ಕೊಳ್ಳಿ. ಮಗು ಯಾವಾಗ ಪಾಟಿ ಮಾಡುತ್ತೆ, ಸೂಸು ಖಂಡಿತವಾಗ್ಲೂ ಅಂತಂದರೆ ಯೂರಿನ್ನ ನೀವು ಏನು ಮಾಡೋದಕ್ಕಾಗಲ್ಲ, ಆ ಒಂದು ಟೆಕ್ನಿಕ್ನ ನೀವೇನು ಮಾಡೋದಕ್ಕಾಗಲ್ಲ. ಏನಕ್ಕಂತಂದರೆ ಮಗು 10-10 ನಿಮಿಷಕ್ಕೇನೆ ಸೂಸು ಮಾಡ್ತಾ ಇರುತ್ತೆ. ನೀವು ಪಾಟಿಗೇನೆ ನೀವು ಫೋಕಸ್ ಮಾಡಬೇಕಾಗತ್ತೆ. ಅಂತಂದರೆ ಮಗು ಯಾವ ಸಮಯದಲ್ಲಿ ಪಾಟಿ ಮಾಡ್ತಿದೆ, ಕೆಲವು ಮಕ್ಕಳುಗಳು ಬೆಳಗ್ಗೆ ಮಾಡ್ತಾರೆ, ಕೆಲವು ಮಕ್ಕಳುಗಳು ಈವ್ನಿಂಗ್ ಮಾಡ್ತಾರೆ, ಕೆಲವು ಮಕ್ಕಳುಗಳು ಮಧ್ಯರಾತ್ರಿ ಸಹ ಮಾಡ್ತಾರೆ. ಅದಿತಿ ಬೆಳಗ್ಗೆ ಎದ್ದಿದ ತಕ್ಷಣ ಪಾಟಿ ಮಾಡ್ತಾಯಿದ್ರು. ಆ್ಯಂಡ್ ಹುಟ್ಟಿದಾಗ್ಲಿಂದನೂ ಅದಿತಿ ಪಾಟಿ ಮಾಡ್ತಿದ್ದಿದ್ದು 24/7 ಅಂತ ಅಲ್ಲ, 24 hours once. I am sorry, ಸೊ 24 ಗಂಟೆಗೆ ಒಂದೇ ಸಲ ಅದಿತಿ ಪಾಟಿ ಮಾಡ್ತಾಯಿದ್ದು. ಕೆಲವು ಮಕ್ಕಳುಗಳು 8 ಸಲ, 10 ಸಲ ಇಷ್ಟಿಷ್ಟೇ ಇಷ್ಟಿಷ್ಟೇ ಮಾಡ್ತಾರೆ, ಬಟ್ ಅದಿತಿ ಆ ರೀತಿ ಮಾಡ್ತಾ ಇರಲಿಲ್ಲ. ಸೊ ನಮಗೊಂದು ಗೊತ್ತಾಯಿತು ಅಂತಂದರೆ, ಓಕೆ, ನಾವು ನನಗೆ ಈ information, potty training, infant elimination, communication ಎಲ್ಲ ಸ್ಟಾರ್ಟ್ ಮಾಡ್ಬೋದು ಅನ್ನುವಂಥ ನಾಲೆಡ್ಜ್ ಇದ್ದಿದ್ದರಿಂದ, "Okay, let's start, let's start" ಅಂತ I was very enthusiastic. ನಾನು ಸ್ಟಾರ್ಟ್ ಮಾಡಿದೆ. ಹೇಗೆ ಅಂತಂದರೆ, ಅದಿತಿ ಎದ್ದಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ಆಟ ಆಡ್ತಿದ್ರು, ಬಿಸಿಲಿಗೆಲ್ಲ ತೋರಿಸ್ತಾ ಇದ್ವಿ ಅಲ್ವಾ? ಸೊ ಆವಾಗ ಅದಿತಿ ಇನ್ನೇನು ಮಾಡ್ತಿದ್ದಾರೆ ಅನ್ನುವಂಥ ಒಂದು ಸಿಚುಯೇಷನ್ ಅಂತ ಮಾಮೂಲಿ ಮಕ್ಕಳು ಮಾಡೇ ಮಾಡ್ತಾರಲ್ಲ, ಆ ಪ್ರೆಷರ್ ಕೊಡುವಾಗ ನಾನು ಏನು ಮಾಡ್ತಿದ್ದೆ ಅಂತಂದರೆ, ಅದಿತಿ ಕಾಲನ್ನ ಹೀಗೆ ಮೇಲೆ ಇಟ್ಕೊತಿದ್ದೆ. ಸೊ ನಾನು ಒಂದು ಬೊಂಬೆಯಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಮಗು ಹೀಗೆ ಮಲ್ಕೊಂಡಿರುತ್ತಲ್ಲ, ಸೊ ಕಾಲನ್ನ ಹೀಗೆ ಹಿಂಗೆ ಕಾಲ ಸ್ಟ್ರೇಟಾಗಿ ಎತ್ತಿಟ್ಕೊಳ್ಳೋದು, ಓಕೆನಾ? So this was the first step ನಾನು ಸ್ಟಾರ್ಟ್ ಮಾಡಿದ್ದು. ಕಾಲನ್ನ ಹೀಗೆ, ಈಗ ಮಗುನ ಹೀಗೆ ಮುಂದೆ ಮಲಗಿಸ್ಕೊಂಡು, ಈಗ ಮಗುನ ಮುಂದೆ ಮಲಗಿಸ್ಕೊಂಡು ಈ ಕಾಲ ಎತ್ತಿಡಿತಿದ್ದೆ. ಆವಾಗ ಮಗುಗೆ ಒಂದು ನಾವು ಒಂದು ಸ್ವಲ್ಪ ಒಂದು ಏನು ಸಪೋರ್ಟ್ ಕೊಟ್ಟಂಗೆ ಆಗುತ್ತೆ to pass the poop very easily. So ಇದನ್ನು ಪ್ರತಿದಿನ ಅಭ್ಯಾಸ ಮಾಡ್ಕೊಳ್ತಾ ಹೋದ್ವಿ ಅಂತಂದರೆ, ಐದರ್ ಅಮ್ಮ ಅಥವಾ ಅಪ್ಪ, ನಾನು ಈ ರೀತಿ ಕಾಲನ್ನ ಹಿಂಗೆ ಮೇಲಿಟ್ಕೊಂಡು ಮಗು ಕಕ್ಕ ಪಾಸ್ ಮಾಡುವಾಗ ಅದಿತಿ, ನಾನು ಎರಡೂ ಹೇಳ್ತಾ ಇದ್ದೆ, ಕನ್ನಡನೂ ಹೇಳ್ತಿದ್ದೆ. ಅದಿತಿ ಕಕ್ಕ ಮಾಡ್ತಿದ್ದಾರೆ. ಅವಾಗ ಇನ್ನೂ ಹೆಸರಿಟ್ಟಿರಲಿಲ್ಲ. ಒಂದು I think 1-2 monthsಗೆಲ್ಲ ನಾವು ಹೆಸರಿಟ್ಬಿಟ್ವಿ. ಅಲ್ಲಿವರೆಗೂ ಬುಲ್ಲ ಪಾಪ ಅಂತ ಕರಿತಾ ಇದ್ವಿ, ಕೃವಿ ಅಂತ ಕರಿತಾ ಇದ್ವಿ ಅದಿತಿನ. ಸೊ ಕೃವಿ ಕಕ್ಕ ಮಾಡ್ತಿದ್ದಾರೆ, ಅಪ್ಪ ಎತ್ಕೊಂಡಿದ್ರೆ ಪುಟ್ಟಣ್ಣ ಅಂತ ಹೇಳ್ತಿದ್ರು, ಅಮ್ಮ ಪೋಲಿ, ಚಿನ್ನಿ ಆ ರೀತಿ ಏನೇನೋ ಹೇಳ್ತಾ ಇದ್ರು. ಸೊ ಕಕ್ಕ ಮಾಡ್ತಿದ್ದಾರೆ ಅಂತ ಈ ರೀತಿ ಹಿಂಗೆ ಕಾಲು ಹಿಂಗೆ ಇಟ್ಕೊತಿದ್ರು, ಮಗು ಆರಾಮಾಗಿ ಕಕ್ಕನ ಪಾಸ್ ಮಾಡ್ತಿದ್ರು. ಅದಾದಮೇಲೆ ಇದೇ ರೀತಿ ನಡೀತಾ ಹೋಗ್ತಾ ಇತ್ತು. ಆ್ಯಂಡ್ ಒಂದು ಸ್ವಲ್ಪ ದಿನ ಆದಮೇಲೆ ಸೂಸುನು ಸಹ, ಈಗ ಎಕ್ಸಾಂಪಲ್, ಈಗ ಸೂಸು ಮಾಡಿಬಿಡ್ತಿದ್ರಲ್ಲ, ಅವಾಗ್ಲೂ ಸಹ ನಾನು ಏನು ಮಾಡ್ತಿದ್ದೆ ಅಂತಂದರೆ, ಈ ಕಾಲು ಇಟ್ಕೊಂಡು ಅದಿತಿ ಅಂದರೆ ಸೂಸು ಕ್ಲೀನ್ ಮಾಡುವಾಗ ಅಂತಂದರೆ ಆ ಬಟ್ಟೆನ ತೆಗೆಯುವಾಗ, ಅಂದರೆ ಡೈಪರ್ ಹಾಕ್ತಿರ್ಲಿಲ್ಲ. ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ ಅದಿತಿಗೆ ನಾವು ಯಾವ ರೀತಿ ಡೈಪರ್ ಇಲ್ಲದೇ ಹೇಗೆ ಫಾಲೋ ಮಾಡಿದ್ದೀವಿ ಅದಿತಿ ಒಂದು ರೊಟೀನ್ ಅಂತ. ಸೊ ಸೂಸು ಬಟ್ಟೆ ಚೇಂಜ್ ಮಾಡುವಾಗ ಅದಿತಿ ಸೂಸು ಮಾಡಿದ್ರು, ಸೂಸು ಇಶಿ. ಈಗ ಅದಿತಿಗೆ ನಾನು, ಅದಿತಿ ಈಗ ಪಿ ಪಿ ಅಂತ ಕರೀತಾರೆ ಸೂಸುನ. ಏನಕ್ಕಂತಂದರೆ, ಪಿ ಅಂತಂದರೆ ಇಂಗ್ಲೀಷಲ್ಲಿ ಪಿ ಅಂತಂದರೆ ಯೂರಿನ್, ಪೂ ಅಂತಂದರೆ ಪಾಟಿ, ಪೂಪ್ ಅಂದರೆ ಪಾಟಿ. ಸೊ ಪಿ ಅಂತ ಹೇಳ್ಕೊಟ್ಟಿದ್ದೀನಿ. ಅದಿತಿ ಪಿ ಪಿ ಅಂತಾರೆ, ಉಷಿ ಅಂತಾರೆ, ಇಶಿ ಅಂತಾರೆ, ಇಷ್ಟೇ ಹೇಳೋದು, ಬೇರೆ ಏನು ಹೇಳ್ಕೊಟ್ಟಿಲ್ಲ. ಸೊ ಈ ಕ್ಲೀನ್ ಮಾಡುವಾಗ ಪಿ ಮಾಡ್ತಿದ್ದಾರೆ ಅದಿತಿ ಅಂತ ಹೇಳ್ತಾ ಇದ್ದೆ. ಸ್ವಲ್ಪ ದಿನ ಆದಮೇಲೆ 1.5 ತಿಂಗಳು, 2 ತಿಂಗಳು, 3 ತಿಂಗಳು ಆಗ್ತಾ ಬರಂತಿದ್ದಾಗ ಕಕ್ಕ ಮಾಡುವಾಗ ಅದಿತಿನೇ ಕಾಲು ಎತ್ತೋದಕ್ಕೆ ಶುರು ಮಾಡಿದ್ರು. ಸೊ ಆವಾಗ we were very happy. ಮಗುಗೆ ಒಂದು ಏನೋ ಒಂದು ನಾವು ಪ್ರಾಸೆಸ್ ಮಾಡ್ತಿರೋದು, ಏನೋ ಒಂದು ಸ್ಟೆಪ್ಸ್ನ, ಟೆಕ್ನಿಕ್ನ ಫಾಲೋ ಮಾಡ್ತಿರೋದು ಮಗುಗೆ ಅರ್ಥ ಆಗ್ತಿದೆ ಅಂತ ನಾವು ಅಂದ್ಕೊಂಡ್ವಿ. ಅಲ್ಲಿಂದ ಶುರು ಆಗ್ತಾ ಬಂತು. ಸೊ ಪ್ರತಿ ಸಲ ಮಗು ಪಾಟಿ ಮಾಡುವಾಗ ಈ ರೀತಿ ಕಾಲು ಎತ್ತಿ ಇಟ್ಕೊಳ್ತಾ ಇದ್ವಿ. ಆ್ಯಂಡ್ ನೈಟ್ ಟೈಮ್ ಅದಿತಿಗೆ ನಾನು ಟಮ್ಮಿ ಮಸಾಜ್ ವಾಸ್ ಕಂಪಲ್ಸರಿ. ಪ್ರತಿ ಅದಿತಿಗೆ ಯಾವುದೇ ರೀತಿ ಪಾಟಿ ಪ್ರಾಬ್ಲಮ್ ಇರಲಿಲ್ಲ. ಆ್ಯಂಡ್ ಇದುವರೆಗೂ ಫ್ರಮ್ the day one ಇದುವರೆಗೂ ಅದಿತಿಗೆ ಕೆಲವು ಮಕ್ಳುಗಳು 7 ದಿನ ಪಾಟಿ ಮಾಡಲ್ಲ, 10 ದಿನ ಪಾಟಿ ಮಾಡಲ್ಲ, 4 ದಿನ. That's completely normal, ಅದೇನು ಪ್ರಾಬ್ಲಮ್ ಅಲ್ಲ. ಆದರೆ ಅದಿತಿಗೆ ಆ ರೀತಿ ಏನೂ ಇಲ್ಲ. ಪ್ರತಿದಿನ ಪಾಟಿ ಮಾಡೇ ಮಾಡ್ತಾರೆ. ಯಾವತ್ತೋ ಒಂದಿನ ಆಟ ಆಡಿಕೊಂಡು ಪಾಟಿ ಟೈಮಲ್ಲಿ ನಾನಿರಲಿಲ್ಲ, ನನ್ನ ಒಂದು ಅವೈಲಬಿಲಿಟಿ ಇರಲಿಲ್ಲ ಅಥವಾ ನನ್ನ ಒಂದು ಸೂಪರ್ವಿಷನ್ ಇರಲಿಲ್ಲ ಅಂದರೆ, ಡ್ಯಾಡ ಏನಾರ ಮಾಡಿಸಿದ್ರೆ ಅವರು ಕೊಳಾಯ್ ಹತ್ರ ಆಟ ಆಡಿಕೊಂಡು, ನೀರ ಹತ್ರ ಆಟ ಆಡಿಕೊಂಡು, ನೀರಲ್ಲಿ ಬಕೆಟಲ್ಲಿ ವಾಟರ್ ಪ್ಲೇ ಆಟ ಆಡಿಕೊಂಡು ಆ ಟೈಮಲ್ಲಿ ಮಾಡಿರೋದಿಲ್ಲ. ಫಸ್ಟ್ ಮೀಲ್ ಕೊಟ್ಟಿದ ತಕ್ಷಣ, ಫಸ್ಟ್ ಬ್ರೇಕ್ಫಾಸ್ಟ್ ಕೊಟ್ಟಿದ ತಕ್ಷಣ ಪಾಟಿ ಮಾಡ್ತಾರೆ. ಆ ರೀತಿ ಚೇಂಜಸ್ ಆಗಿದೆ. ಅದು ಬಿಟ್ಟರೆ ಯಾವುದೇ ರೀತಿ 2 ದಿನ ಮಾಡಿಲ್ಲ, 3 ದಿನ ಮಾಡಿಲ್ಲ, ಆ ರೀತಿ ಪಾಟಿ ಏನೂ ಇಲ್ಲ. ಹುಟ್ಟಿದಾಗ್ಲಿಂದನೂ ಇಷ್ಟು ಪ್ರಮಾಣನಾರ ಅದಿತಿ ಪ್ರತಿದಿನ ಮಾಡೇ ಮಾಡ್ತಿದ್ರು. So that was the one. But ಆದ್ರೂ ನಾವು ಡೈಲಿ ಅದಿತಿಗೆ ನಾನು ನೈಟ್ ಟೈಮ್ ಮಲ್ಕೊಳ್ಳೋದಕ್ಕಿಂತ, ಮಲಗಿಸೋದಕ್ಕಿಂತ ಮುಂಚೆ ಇದನ್ನು ಮಾಡ್ತಿದ್ದೆ, ಟಮ್ಮಿ ಮಸಾಜ್ನ ಮಾಡ್ತಿದ್ದೆ. ಅಂತಂದರೆ ಟಮ್ಮಿ ಮಸಾಜ್ ಡೀಟೇಲ್ ವೀಡಿಯೋನು ನಾನು ಅಪ್ಲೋಡ್ ಮಾಡಿದ್ದೀನಿ. ಅಂತಂದರೆ ಸೈಕ್ಲಿಂಗ್ ಮಾಡಿಸ್ತಿದ್ದೆ, ಕಾಲನ್ನ ಎತ್ತಿ ಕೈನ ಮತ್ತು ಕಾಲನ್ನ ಸ್ಟ್ರೆಚ್ ಮಾಡಿಸ್ತಿದ್ದೆ, ಫುಲ್ ಕಂಪ್ಲೀಟ್ ಟಮ್ಮಿ ಮಸಾಜು. ಅದೆಲ್ಲನೂ ವೀಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಒಂದ್ಸಲ ನೀವು ಚೆಕ್ ಮಾಡಿ, ಮಕ್ಕಳಿಗೆ ಯಾವ ರೀತಿ ನಾವು ಟಮ್ಮಿ ಮಸಾಜ್ನ ಮಾಡಬೇಕು ಅಂತ. ಇದನ್ನು ನಾವು ಅದಿತಿಗೆ ಎಷ್ಟು ಒಂದು 3 ತಿಂಗಳು, 4 ತಿಂಗಳವರೆಗೂ ಇದೇ ಬಂತು. ಆಮೇಲೆ ಅದಿತಿನ ಒಂದು ಸ್ವಲ್ಪ ಸಪೋರ್ಟಲ್ಲಿ ಕೂತ್ಕೊಳ್ಳೋದಕ್ಕೆ ಶುರು ಮಾಡಿದ್ವಿ. ಅದಿತಿಗೆ 3 ತಿಂಗಳಿಗೆಲ್ಲ ಕತ್ ನಿಲ್ತು. 3 ತಿಂಗಳು, 4 ತಿಂಗಳು ಒಳಗಡೆ ಕತ್ ನಿಲ್ತು. ಆದರೆ ಅದಿತಿ ಲೋ ಬರ್ತ್ ವೇಟ್ ಆಗಿರೋದ್ರಿಂದ ಒಂದು ಸ್ವಲ್ಪ ಕತ್ತು ವಾಂಬಲ್ ಆಗ್ತಾ ಇತ್ತು. ಏನಕ್ಕಂತಂದರೆ ಮಗುಗೆ ಡಾಕ್ಟರ್ ಹೇಳ್ತಾ ಇದ್ರು, ಅದಿತಿಗಿನ್ನೂ ಪಾಪುಗೆ ಇನ್ನೊಂದು ಸ್ವಲ್ಪ ಶಕ್ತಿ ಬೇಕು, ಶಕ್ತಿ ಬೇಕು ಅಂತ. ಸೊ ವಾಂಬಲ್ ಆಗ್ತಾನೆ ಇತ್ತು, but she was completely fine. ಏನು ರೋಲ್ ಓವರ್ ಆಗೋದಕ್ಕೆಲ್ಲ ಶುರು ಮಾಡಿದ್ರು. ಆ್ಯಂಡ್ ಕೂರಿಸಿದ್ರೆ ಸಪೋರ್ಟ್, ವಿತ್ ಸಪೋರ್ಟ್ ಆರಾಮಾಗಿ ಕೂತ್ಕೊಳ್ತಿದ್ರು. ಆ ಟೈಮಲ್ಲಿ ಏನು ಮಾಡ್ತಿದ್ವಿ ಅಂತಂದರೆ, ನಾರ್ಮಲ್ ಅವಾಗಲೇ ನಾನು ಹೇಳಿದ್ನಲ್ಲ, ಕಾಲ್ ಮೇಲೆ ಇಲ್ಲಿ ಪಾದದ ಮೇಲೆ ಕೂರಿಸ್ಕೊಳ್ಳೋದು, ನಮ್ಮ ಕಾಲ್ ಮೇಲೆ ಆ ರೀತಿ ಕೂರಿಸ್ಕೊಳ್ಳೋದಕ್ಕೂ ಶುರು ಮಾಡಿದೆ. ಆವಾಗ್ಲೂ ಆರಾಮಾಗಿ ಕೂತ್ಕೊಳ್ತಿದ್ರು. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್, ಸೆಕೆಂಡ್ ಇಂಪಾರ್ಟೆಂಟ್ ಟಿಪ್ ಏನು ಅಂತಂದರೆ, ನೀವು ಈ ರೀತಿ ಕಾಲ್ ಮೇಲೆ ಕೂರಿಸ್ಕೊಂಡು ಮಾಡ್ತಿದ್ದಾಗ ನೀವು ಮಗುನ ಟಾಯ್ಲೆಟ್ಗೇನೆ ಕರ್ಕೊಂಡು ಹೋಗಬೇಕಾಗುತ್ತೆ. ಹಾಲಲ್ಲಿ ಕೂರಿಸ್ಕೊಂಡು ನೀವು ಆ ರೀತಿ ಮಾಡಿಸ್ಬಾರ್ದು. ಮಗುಗೆ ಎಲ್ಲಿ ಪಾಟಿ ಮಾಡಬೇಕು ಅನ್ನೋದನ್ನ ನೀವು ಒಂದು ಪ್ಲೇಸ್ನ ಮಗುವಿನ ಬ್ರೈನ್ಗೆ ರಿಜಿಸ್ಟರ್ ಮಾಡಬೇಕು. ಸೊ ನಾನು ಅಮ್ಮನ ಮನೆಯಲ್ಲಿದ್ದಾಗ ಒಂದು ಪಾಟಿ ಟಾಯ್ಲೆಟಲ್ಲೇ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಿದ್ದು, ಎಲ್ಲನೂ ಮಾಡ್ತಾ ಇದ್ದಿದ್ದು, ಪಾಟಿ ಏನೇ ಇದ್ರು. ಆ್ಯಂಡ್ ಇದುವರೆಗೂ ನಾನು ಯಾವುದೇ ರೀತಿ ಪಾಟಿ ಸೀಟ್ನ ತೊಗೊಂಡಿಲ್ಲ, ಪಾಟಿ ಚೇರ್ನ ತೊಗೊಂಡಿಲ್ಲ. ಯಾವುದೇ ಒಂದು ಮೆಟೀರಿಯಲಿಸ್ಟಿಕ್ ಆಗಿ ನಾನು ಪಾಟಿ ಟ್ರೈನಿಂಗ್ನ ಶುರು ಮಾಡಿಲ್ಲ. ನ್ಯಾಚುರಲ್ ಆಗಿ ನಾನು ಪಾಟಿ ಟ್ರೈನಿಂಗ್ನ ಶುರು ಮಾಡಿದ್ದೀನಿ. ಸೊ ಕರ್ಕೊಂಡು ಹೋಗ್ತಿದ್ದೆ, ಅಲ್ಲಿ ಕಾಲ ಮೇಲೆ ಕೂರಿಸ್ಕೊಳ್ತಿದ್ದೆ. ಸೊ ಪೂ ಮಾಡು, ಪೂ ಮಾಡು, ಈ ರೀತಿ. ಸೊ ಈ ರೀತಿ ಹೇಳ್ತಾ ಇದ್ದೆ. ಅದಾದಮೇಲೆ ಪಾಟಿ ಮಾಡ್ತಿದ್ರೆ ಈ ರೀತಿ ಸೌಂಡ್ನ ನಾನು ಮಾಡ್ತಾಯಿದ್ದೆ. ಸೊ ಅವಾಗ ಅದಿತಿ ಇಮಿಟೇಟ್ ಮಾಡ್ತಾಯಿದ್ರು. ನಾನು ಹೇಗೆ ಸೌಂಡ್ ಮಾಡ್ತಿದ್ದು, ಅದಿತಿನೂ ಅದೇ ರೀತಿ ಸೌಂಡ್ ಮಾಡ್ತಾಯಿದ್ರು. ಸೊ ಅವಾಗ ಪಾಸ್ ಆಗ್ತಿತ್ತು. ಸೊ ಆ ಪ್ಲೇಸಲ್ಲೇ ಎಲ್ಲ, ಅಂದರೆ ಈಗಲೂ ಸಹ ಅದಿತಿಗೆ ಅದೇ ರೊಟೀನ್ ಸೆಟ್ ಆಗ್ಬಿಟ್ಟಿದೆ. ಬೆಳಗ್ಗೆ ಎದ್ದಿದ ತಕ್ಷಣ ಟಾಯ್ಲೆಟಿಗೆ ಕರ್ಕೊಂಡು ಹೋಗ್ತೀವಿ, ಪಾಟಿ ಪಾಸ್ ಮಾಡ್ತಾರೆ. ಅದಾಗಿದ ತಕ್ಷಣ ಸ್ನಾನ ಆಗುತ್ತೆ. ಅದಾಗಿದ ತಕ್ಷಣ ಕರ್ಕೊಂಡು ಆಚೆ ಬರ್ತೀವಿ. So till day Aditi 17 months running, ಇದುವರೆಗೂ ಅದೇ ರೀತಿ ನಾವು ಫಾಲೋ ಮಾಡಿರೋದು. From 3 to 4 months, Aditi ಯಾವಾಗ ಆರಾಮಾಗಿ ವಿತ್ ಸಪೋರ್ಟ್ ಕುತ್ಕೊಳ್ತಿದ್ದಾರೆ ಅನ್ನುವಂತಹ ಟೈಮಿಂದ ನಾವು ಶುರು ಮಾಡಿದ್ದು. ಈಗಲೂ ಅದೇ ನಡೀತಾ ಇದೆ.
ಸೊ ಯಾವಾಗ ಅದಿತಿ ಆರಾಮಾಗಿ ಕುತ್ಕೊಳ್ತಿದ್ರು, ಅಂದರೆ ಒಂದು ಸ್ವಲ್ಪ ತಪ್ಪೆಜ್ಜೆ ಅಂತ ಹೇಳ್ತೀವಲ್ಲ, ಕೈ ಇಟ್ಕೊಂಡು ಕರ್ಕೊಂಡು ಹೋಗೋದು, ಅವಾಗ ಅಂದರೆ ಆಕ್ಸಿಡೆಂಟ್ಸ್ ಖಂಡಿತವಾಗ್ಲೂ ಆಗುತ್ತೆ. ಈ ಟಿಪ್ನು ಅರ್ಥ ಮಾಡ್ಕೊಳ್ಳಿ. ಪಾಟಿ ಟ್ರೈನಿಂಗ್ ಮಾಡುವಾಗ ಖಂಡಿತವಾಗ್ಲೂ ಆಕ್ಸಿಡೆಂಟ್ಸ್ ಆಗುತ್ತೆ. ಅಂತಂದರೆ ಮಗು ಅಲ್ಲಲ್ಲೇ ಮಾಡ್ಕೊಂಡ್ಬಿಡುತ್ತೆ, ಕಾರ್ಪೆಟ್ ಮೇಲೆ, ಬೆಡ್ ಮೇಲೆ. ಆ ಟೈಮಲ್ಲಿ we have to be very patient. ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಪಾಟಿ ಟ್ರೈನಿಂಗಲ್ಲಿ ನಾವು ಏನೇನು ಟಿಪ್ಸ್ನ ಫಾಲೋ ಮಾಡಬೇಕು ಅಂತ. ಆ ವಿಡಿಯೋನ ನೀವು ನೋಡಿ ಈ ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಆವಾಗ ನಾನು ಸ್ವಲ್ಪ ಪೇಷನ್ಸ್, ಸ್ವಲ್ಪ ಅನ್ನೋದಕ್ಕಿಂತ ಪೇಷನ್ಸ್ ಆಗಿ ಇದ್ದು, ಕೆಲವೊಂದ್ಸಲ ತುಂಬ ಫ್ರಸ್ಟ್ರೇಷನ್ ಆಗ್ತಾ ಇತ್ತು. ಈ ಕಡೆ ಥೆರಪಿ ಇದೆ, ಈ ಕಡೆ ಮಗು ಬಂದ್ಬಿಡುತ್ತೆ, ಇಲ್ಲಿ ಪಾಟಿ ಆಗೋಯ್ತು, what will I do ಅಂತ ಆ ರೀತಿ ಫ್ರಸ್ಟ್ರೇಷನ್ ಆಗ್ತಿತ್ತು. ಬಟ್ ಎನಿವೇ ಮಗು ಲರ್ನಿಂಗ್ ಫೇಸಲ್ಲಿದೆ, ನಾನು ಮಾಡಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಡ್ಯಾಡನಾರ ಹೆಲ್ಪ್ ಮಾಡ್ತಿದ್ರು. ಸೊ ಆ ಟೈಮಲ್ಲಿ ಮಗುನ ಇಮಿಡಿಯೇಟ್ ಆ ಪ್ಲೇಸಿಂದ ನಾವು ಪಾಟಿ ರೂಮು ಕರ್ಕೊಂಡು ಹೋಗ್ಬೇಕು. ಮಗುಗೆ ರಿಜಿಸ್ಟರ್ ಆಗಬೇಕು, ಓಕೆ ಇಲ್ಲೆಲ್ಲ ಮಾಡೋದು ಅಲ್ಲಿ ಮಾಡೋದು ಅಂತ. ಆ ಟೈಮಲ್ಲಿ ಮಗುಗೆ ಅಲ್ಲಿ ಅಂತಂದರೆ ಹೊಡಿಯೋದಿರ್ಬೋದು ಅಥವಾ ಬೈಯೋದಿರ್ಬೋದು ಅಥವಾ ತುಂಬ ರ್ಯಾಶ್ ವಾಯ್ಸಲ್ಲಿ ಹೇಳೋದು, ಅಲ್ಲಿ ಮಾಡಿದ್ರೆ ಇನ್ನೊಂದ್ಸಲ ಬರೀ ಹಾಕ್ತೀನಿ ನಿನಗೆ, ಈ ರೀತಿ ಎಲ್ಲ ನಾವು ಯಾವುದೂ ಮಾಡ್ತಾ ಇರಲಿಲ್ಲ. ಅಲ್ಲಿ ಎಲ್ಲಿ ಮಾಡೋದು ಪಾಟಿ ಅದಿತಿ, ಇಲ್ಲಿ ತಾನೇ, ನೆಕ್ಸ್ಟ್ ಟೈಮಿಂದ ಇಲ್ಲೇ ಮಾಡ್ತಾರೆ, ಓಕೆ. ಅವಾಗ ಅಮ್ಮಮ್ಮ ಕ್ಲಾಪ್ ಮಾಡ್ತಾರೆ, ಏ ಈ ರೀತಿಯಾದ ಅಪ್ರಿಸಿಯೇಷನ್, ರೀಇನ್ಫೋರ್ಸ್ಮೆಂಟ್ ನಾನು ಅದಿತಿಗೆ ಮಾಡ್ತಾ ಇದ್ದೆ. ಸೊ ಇದು ತಪ್ಪು ಅಂದರೆ ಅದಿತಿ ನಡೆಯೋದಕ್ಕೆ ಶುರು ಮಾಡಿದಾಗ ಎವ್ರಿ ಟೈಮ್ ನಾನು ಪಾಟಿಗೆ ಕರ್ಕೊಂಡು ಹೋಗ್ತಾ ಇದ್ದೆ. ನನಗೆ ತುಂಬ ಈಸಿ ಆಗಿದ್ದು ಪಾಟಿ ಟ್ರೈನಿಂಗ್ ಯಾಕೆ ಅಂತಂದರೆ ಅದಿತಿ ಬೆಳಗ್ಗೆ ಎದ್ದಿದ ತಕ್ಷಣ ಮಾಡ್ತಾಯಿದ್ರು. So that was the very safe and very easy ನನಗೆ to start potty training. And Aditi 10 ತಿಂಗಳು 11 ತಿಂಗಳು ಬಂದಾಗ ಯಾವ ರೀತಿ ಮಾಡ್ತಿದ್ರು ಅಂತಂದರೆ, ನಾವು ಆಲ್ಮೋಸ್ಟ್ ಟಾಯ್ಲೆಟ್ ಡೋರ್ ಕ್ಲೋಸ್ಡ್ ಅಂತಂದರೆ ಏನು ಲಾಕ್, ಕಂಪ್ಲೀಟ್ ಲಾಕ್ ಆಗುತ್ತೆ. ಬಟ್ ಆದ್ರೂ ನಾವು ಯಾವಾಗಲೂ ಟಾಯ್ಲೆಟ್ ಡೋರ್ನ ತೆಗೆದೇ ಇಟ್ಟೇ ಇರ್ತಿದ್ವಿ. ಯಾಕಂತಂದರೆ ಮಗುಗೆ ಅಕಸ್ಮಾತ್ ಟಾಯ್ಲೆಟ್, ಈಗ ನಡೆಯೋದಕ್ಕೆ ಶುರು ಮಾಡಿದ್ದಾರೆ, ಆರಾಮಾಗಿ ನಡ್ಕೊಂಡು ಹೋಗ್ತಾರೆ. ಟಾಯ್ಲೆಟ್ ಅಂದರೆ ಉಶಿ ಪಿ ಪಿ ಇರ್ಬೋದು, ಪಿ ಇರ್ಬೋದು, ಪೂ ಇರ್ಬೋದು, ಮಗುಗೆ ಬರೋದಕ್ಕೆ ಶುರು ಆದರೆ ಅಟ್ಲೀಸ್ಟ್ ಹೋಗಿ ಮಗುಗೆ ಇವಾಗ ಗೊತ್ತಾಗಿದೆ, ಆಟ ಆಡೋದಕ್ಕೆ ಹೋಗ್ತಾರೆ, ನೀರಿಗೆ ಹೋಗ್ತಾರೆ. ಈಗಿನ ಸ್ಟೇಜ್ ಹೇಗಿದೆ ಅಂತಲೂ ಹೇಳ್ತೀನಿ. ಅವಾಗ ಹೇಗೆ ಮಾಡ್ತಿದ್ವಿ ಅಂತಂದರೆ ಟಾಯ್ಲೆಟ್ ಡೋರ್ನ ತೆಗೆದು ಯಾವಾಗಲೂ ಆಲ್ಮೋಸ್ಟ್ ಇಡ್ತಾ ಇದ್ವಿ. ಬಟ್ ಸೇಫ್ಟಿ ನೋಡ್ಕೊಳ್ತಿದ್ವಿ, ಬಕೆಟಲ್ಲಿ ನೀರು ಇಡ್ತಿರ್ಲಿಲ್ಲ, ಯಾವುದೇ ರೀತಿ ಮಗುಗೆ ಹಾರ್ಮ್ ಆಗುವಂತಹ ಮೆಟೀರಿಯಲ್ಸ್ ಎಲ್ಲ ಏನೂ ಇಡ್ತಿರ್ಲಿಲ್ಲ, ಕಂಪ್ಲೀಟ್ ಖಾಲಿ ಬಕೆಟ್ ಎಲ್ಲ ಇಟ್ಟಿರ್ತಿದ್ವಿ. ಒಂದೊಂದ್ಸಲ ಹೋಗ್ತಿದ್ರು ಅದಿತಿ. ಆ್ಯಂಡ್ 24/7 ಅದಿತಿನ ನಾನೇ ನೋಡ್ಕೊಳ್ತಿದ್ದಿದ್ರಿಂದ ಬೆಳಗ್ಗೆನೇ ಅದಿತಿದು ಪಿ ಮತ್ತು ಪೂ ಆಗ್ಬಿಡ್ತಿತ್ತು. ಸೊ ಯೂರಿನ್ಗೆ ಏನು ಮಾಡ್ತಿದ್ದೆ ಅಂತಂದರೆ ಸೂಪರ್ ಬಾಟಮ್ಸ್ನ ಹಾಕ್ತಿದ್ದೆ. ಆ್ಯಂಡ್ ಎವ್ರಿ 30 ಮಿನಿಟ್ಸ್ ಅಥವಾ ಎವ್ರಿ 20 ಮಿನಿಟ್ಸ್ ನಾನು ಟ್ರ್ಯಾಕ್ ಮಾಡ್ತಿದ್ದೆ. ಅದಿತಿ ಪಿ ಟೈಮ್ ಹೋಗೋಣ ಹೋಗೋಣ. ಕೆಲವೊಂದ್ಸಲ ನಾನು ಹೋಗೋಣ ಅಂತ ಹೇಳಿದ ತಕ್ಷಣ ಅದಿತಿಗೆ ಬ್ರೈನ್ಗೆ ಸಿಗ್ನಲ್ ಹೋಗ್ಬಿಟ್ಟು ಅಲ್ಲೇ ಮಾಡ್ಕೊಂಡು ಬಿಡ್ತಿದ್ರು, ಅದನ್ನು ಹಾಕ್ತಿತ್ತು. ಅದಿತಿ ಸ್ಟಾಪ್, ಎಲ್ಲಿ ಹೋಗೋದು ಅಂತ ಅವಾಗ ನಾನು ಹೋಗಿ ಕರ್ಕೊಂಡು ಹೋಗಿ ಅಲ್ಲಿ ಚೇಂಜ್ ಮಾಡಿ ವಾಶ್ ಎಲ್ಲ ಮಾಡಿ, ಹ್ಯಾಂಡ್ ವಾಶ್, ಲೆಗ್ ವಾಶ್ ಅದೆಲ್ಲ ಮಾಡಿ ಆಮೇಲೆ ಆಚೆ ಕರ್ಕೊಂಡು ಬರ್ತಿದ್ದೆ. ಸೊ 20 ಮಿನಿಟ್ಸ್ 30 ಮಿನಿಟ್ಸ್ಗೆ ನಾನು ಟೈಮ್ನ ಟ್ರ್ಯಾಕ್ ಮಾಡ್ತಿದ್ದೆ ಯೂರಿನ್ಗೆ. ಸೊ ಅದು ಸಹ ಚೆನ್ನಾಗಿ ಹೋಯಿತು. ಆಮೇಲೆ ಎಲ್ಲೇ ಇದ್ರೂ ಅದಿತಿ ಪಿ ಅಂತ ಹೇಳಿದ ತಕ್ಷಣ ಅದಿತಿ ಯೂಸ್ ಟು ಕಮ್, ಅಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದಿತಿ ಬರ್ತಾಯಿದ್ರು. ಸೊ ಟಾಯ್ಲೆಟ್ ರೂಮಿಗೆ ಕರ್ಕೊಂಡು ಹೋಗಿ ಆ ಒಂದು ಪ್ರಾಸೆಸ್ನ ಮಾಡ್ತಾಯಿದ್ದೆ. ಸೊ ಇದು ಅದಿತಿಗೆ 11 months, 12 months ಇದೇ ರೀತಿ ನಡೀತಾ ಹೋಗ್ತು. ಅದಿತಿಗೆ ಗೊತ್ತಾಗ್ತಿತ್ತು ಎಲ್ಲಿ ಮಾಡಬೇಕು ನಾನು, ಎಲ್ಲಿ ಹೋಗಬೇಕು. ಆ್ಯಂಡ್ ಮಕ್ಕಳಿಗೆ ಕೆಲವ್ರು ಹೇಳ್ತಾರೆ, ಪಾಟಿ ಟ್ರೈನಿಂಗ್ನ ನೀನು ಶುರು ಮಾಡಬೇಕು ಅನ್ನೋದೇ ಮಗುಗೆ 1.5 ವರ್ಷ ಆಗಿರಬೇಕು ಅಂತ. ಆದರೆ ನಾನು ಅದಿತಿಗೆ ಇನ್ಫೆಂಟ್ ಎಲಿಮಿನೇಷನ್ ಕಮ್ಯುನಿಕೇಷನ್ ಮಾಡಿರೋದ್ರಿಂದ ಪಾಟಿ ಟ್ರೈನಿಂಗ್ ಸಹ ನಾನು ಶುರು ಮಾಡಿದೆ. ಆ್ಯಂಡ್ ಅದಿತಿ ಬೇಗ ಮಾತಾಡಿಬಿಟ್ರು. 11 ಮಂತ್ಸ್ಗೆಲ್ಲ ಒನ್ ವರ್ಡ್, ಟೂ ವರ್ಡ್ಸ್ ಮಾತಾಡ್ತಾ ಇದ್ರು. ಆ್ಯಂಡ್ ಈಗ ಪ್ರತಿಯೊಂದು ವರ್ಡ್ಸ್ನೂ ಸಹ ಹೇಳ್ತಾರೆ. ಅವ್ರಿಗೆ ಗೊತ್ತಾಗುತ್ತೆ ಪೀ ಬಂದಿದ್ಯಾ ಅಥವಾ ಪೂಪ್ ಬಂದಿದ್ಯಾ. ಕೆಲವೊಂದ್ಸಲ ಊಟ ಮಾಡುವಾಗ ಯಾವ್ದಾರ ಹೆವಿ ಫುಡ್ ಇದ್ರೆ ಊಟ ಮಾಡಿಸುವಾಗ್ಲೇ ಕಕ್ಕ ಬರ್ತಿದೆ ಅಂತ ಹೇಳ್ತಾರೆ. ಪೂಪ್ ಅನ್ನೋದಕ್ಕೆ ಅವ್ರು ಒಂದೊಂದ್ಸಲ ಪಾಪು ಅಂತ, ಪಾಪು ಬರ್ತಿದೆ, ಪಾಪು ಬರ್ತಿದೆ ಅಂತ ಹೇಳ್ತಿರ್ತಾರೆ. ಸೊ ಅವಾಗ ಅಂದರೆ ಮಗುಗೆ potty training is nothing but ಮಗುಗೆ ಬಾಡಿಯಲ್ಲಿ ಆಗ್ತಿರುವಂತಹ ಚೇಂಜಸ್ ಗೊತ್ತಾಗೋದೇ ಪಾಟಿ ಟ್ರೈನಿಂಗ್. ಮಗುಗೆ ಕಕ್ಕ ಬರ್ತಿದೆ ಅಂತ ಗೊತ್ತಾಗ್ತಿದೆ, ಹೇಳೋದಕ್ಕೆ ಶುರು ಮಾಡ್ತಿದೆ ಅಂತಂದರೆ ನೀವು ಎಲ್ಲೋ ಒಂದು ಕಡೆ ಪಾಟಿ ಟ್ರೈನಿಂಗಲ್ಲಿ ಸಕ್ಸಸ್ ಆಗುವಂತಹ ಒಂದು ಝೋನಲ್ಲಿ ಇದ್ದೀರಾ ಅಂತ ಅರ್ಥ ಮಾಡ್ಕೊಳ್ಳಿ. ಈಗ ಅದಿತಿ 12 ಮಂತ್ಸ್ವರೆಗೂ ಅದೇ ರೀತಿ ನಡೀತಾ ಇತ್ತು. ಹೋಗಿ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತಾ ಇದ್ದೆ. ಅದಾದಮೇಲೆ ಅವ್ರಿಗೆ ಅರ್ಥ ಆಗ್ತಾ ಇತ್ತು. And every time I used to instruct potty ಎಲ್ಲಿ ಮಾಡಬೇಕು, potty room, potty room, ducky room ಅಂತಲೂ ಕರಿತೀನಿ ಅದನ್ನು, ಆ್ಯಂಡ್ ಪಾಟಿ ರೂಮ್ ಅಂತಲೂ ಕರಿತೀನಿ. ಅದಿತಿ ಈಗ ಕೇಳಿದ್ರು ಸಹ ಅದಿತಿ ಪಾಟಿ ಎಲ್ಲಿ ಮಾಡ್ತಾರೆ ಅಂತಂದರೆ ಡಕ್ಕಿ ರೂಮ್ ಅಂತ ಹೇಳ್ತಾರೆ, ಅವರೇ ತೋರಿಸ್ತಾರೆ ಹೋಗಿ. ಆ್ಯಂಡ್ ಎವ್ರಿ ಟೈಮ್ ನಾನು ಅದಿತಿಗೆ ಅಕಸ್ಮಾತ್ ಆಚೆಗಡೆ ಸೂಸು ಇರ್ಬೋದು, ಅಕಸ್ಮಾತ್ ಪಾಟಿ ಮಾಡ್ಕೊಂಡ್ಬಿಟ್ರೆ ಅಲ್ಲಿಗೆ ಹೋಗಿನೇ ಕ್ಲೀನ್ ಮಾಡ್ಕೊಂಡು ಬರೋದು. ಆ್ಯಂಡ್ ಎವ್ರಿ ಟೈಮ್ ಕೈ ವಾಶು, ಹ್ಯಾಂಡ್ ವಾಶು ಮತ್ತು ಕಾಲ್ ಎಲ್ಲ ವಾಶ್ ಮಾಡಿ, ವೆಜೈನ ಅಂತ ಉಶಿ ಮಾಡಿದರೆ ಕ್ಲೀನಾಗಿ ನೀರು ಹಾಕಿ, ಆ ಗನ್ ಇದ್ರ ಬರುತ್ತಲ್ಲ ಅದರಲ್ಲಿ ಕ್ಲೀನಾಗಿ ವಾಟರ್ನ ಸ್ಪ್ರೇ ಮಾಡಿ, ಅದಾದಮೇಲೆ ಆಚೆ ಕರ್ಕೊಂಡು ಬಂದು ಟವಲಲ್ಲೆಲ್ಲ ವಾಶ್ ಮಾಡಿ ಟವಲ್ನ ಒಂದು ಕಡೆ ಯಾವಾಗಲೂ ಅಲ್ಲೇ ಇಟ್ಟಿರ್ತೀನಿ. ಅಂತಂದರೆ ಮಕ್ಕಳಿಗೆ ಒಂದು ಯಾವಾಗ್ಲೂ ನಾವು ದೊಡ್ಡವರಾದ್ಮೇಲೆ ಕಲಿಸೋದಕ್ಕಿಂತ ಈಗಲಿಂದಾನೇ ನಾವು ಮಕ್ಕಳಿಗೆ ಟ್ರೈನ್ ಮಾಡಬೇಕಾಗತ್ತೆ. ಏನಕ್ಕಂತಂದರೆ ಕೆಲವು ಮಕ್ಳುಗಳಿಗೆ ಅದು ಒಂದು ಸೆನ್ಸ್ ಇರೋದಿಲ್ಲ. ಸೆನ್ಸ್ ಅನ್ನೋದಕ್ಕಿಂತ ಆ ಪ್ರಾಕ್ಟೀಸೇ ಆಗಿರೋದಿಲ್ಲ. ವಾಶ್ರೂಮಿಗೆ ಹೋಗಿದ್ದು ಬಂದಿದ ತಕ್ಷಣ ಕೈ ವಾಶ್ ಮಾಡ್ಕೊಳ್ಳಲ್ಲ, ಕಾಲು ವಾಶ್ ಮಾಡ್ಕೊಳ್ಳಲ್ಲ. ಸೊ ಈಗಲೇ ನಾನು ಅದಿತಿಗೆ ಕಲಿಸ್ತಾ ಇದ್ದೀನಿ. ಅದಿತಿ ಉಶಿ ಮಾಡಿ ಹೋಗಿ ಪ್ಯಾಂಟೆಲ್ಲ ಇಲ್ಲೇ ರಿಮೂವ್ ಮಾಡಿ ಕಳಿಸ್ತೀನಿ. ಈಗಿನ ಒಂದು ಲೆವೆಲ್ ಅದಿತಿದು ಅದೇ ರೀತಿ ಇದೆ. ಯೂರಿನ್ ಪಾಸ್ ಮಾಡಬೇಕು ಅಂತಂದರೆ ಅದಿತಿಗೆ ಪ್ಯಾಂಟ್ ಎಲ್ಲ ರಿಮೂವ್ ಮಾಡಿ, ಕೆಲವೊಂದ್ಸಲ ಅವರೇ ರಿಮೂವ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅದನ್ನು ಇವಾಗ ನಾನು ಕಲಿಸ್ತಾ ಇದ್ದೀನಿ. ಹೋಗಿ ಅವರೇ ಮಾಡ್ತಾರೆ. ಆ್ಯಂಡ್ ಮಾಡಿದ ತಕ್ಷಣ ರೈಟ್ ಲೆಫ್ಟ್ ಅಂತ ಅವರೇ ತೋರಿಸ್ತಾರೆ. ಬಾಯಲ್ಲಿ ಹೇಳ್ತಾರೆ ಸಹ ರೈಟ್ ಲೆಫ್ಟ್ ಅಂತ. ಕರೆಕ್ಟಾಗಿ ಲೆಫ್ಟ್ ತೋರಿಸ್ತಾರೆ, ಕರೆಕ್ಟಾಗಿ ರೈಟ್ ತೋರಿಸ್ತಾರೆ. ಆ್ಯಂಡ್ ಕರೆಕ್ಟಾಗಿ ರೈಟ್ ಲೆಗ್, ಲೆಫ್ಟ್ ಲೆಗ್ ಎರಡನ್ನೂ ತೋರಿಸ್ಬಿಟ್ಟು ನಾನು ನೀರನ್ನ ಸ್ಪ್ರೇ ಮಾಡ್ತೀನಿ. ಅದಾದಮೇಲೆ ಅವರು ಕೆಳಗಡೆ ಸ್ಟೆಪ್ ಇಳಿದ್ಬಿಟ್ಟು ಟ್ಯಾಪ್ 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 ಮಾಡ್ತಾರೆ. ಅದನ್ನು ಹೇಳ್ಕೊಟ್ಟಿದ್ದೀನಿ. ಟ್ಯಾಪ್ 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 ಅಂತ ಮಾಡಿ ಅದಾದಮೇಲೆ ಅದಿತಿ ನೆಕ್ಸ್ಟ್ ಟವಲ್ ಹತ್ರ ಬರ್ತಾರೆ. ಟವಲ್ನ ನಾನು ತೊಗೊಂಡು ಮೇಲ್ಗಡೆ ಹ್ಯಾಂಗ್ ಮಾಡಿರ್ತೀನಿ, ಅದನ್ನು ತೊಗೊಂಡು ಅದಿತಿಗೆ ಕ್ಲೀನಾಗಿ ವಾಶ್ ಮಾಡಿ ಅದಾದಮೇಲೆ ನಾನು ಪ್ಯಾಂಟ್ ಅಥವಾ ಸೂಪರ್ ಬಾಟಮ್ಸ್ ಆ ರೀತಿ ಹಾಕ್ತೀನಿ. ಸೊ ಇದು ಅದಿತಿಗೆ ಒಂದು 11 ಅಲ್ಲ, ಒಂದು 13 months 14 monthsವರೆಗೂ ಆಯಿತು. ಈಗ ಅದಿತಿ ಕಂಪ್ಲೀಟ್ ಪಾಟಿ ಅಂತ ಗೊತ್ತಾಗುತ್ತೆ, ಸೂಸು ಅಂತ ಗೊತ್ತಾಗುತ್ತೆ. ಆ್ಯಂಡ್ ಎವ್ರಿ ಮಾರ್ನಿಂಗ್ ಪಾಟಿ ಇರೋದ್ರಿಂದ ಎದ್ದಿದ ತಕ್ಷಣ ಅವರೇ ಹೇಳ್ತಾರೆ. ಅಂತಂದರೆ ಮಗುಗೆ, ಅದಿತಿಗೆ ಆ ಪಾಟಿ ಬರುವಂತಹ ಅರ್ಜ್ ಗೊತ್ತಾಗ್ತಿದೆ, ನನಗೆ ಪಾಟಿ ಬರ್ತಿದೆ ಅಂತ ಅವರೇ ಹೇಳ್ತಾರೆ. ಕಕ್ಕ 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 ಅಂತ ಹೇಳ್ತಾರೆ, ಪಾಟಿ ಹೇಳ್ತಾರೆ, ಪಾಪು ಬರ್ತಿದೆ ಅಂತ ಹೇಳ್ತಾರೆ. ಸೊ ನನಗೆ ಅವಾಗ ಗೊತ್ತಾಗುತ್ತೆ, ಇಮಿಡಿಯೇಟ್ ನಾನು ಅದಿತಿನ ಕರ್ಕೊಂಡು ಹೋಗ್ತೀನಿ. ಆ್ಯಂಡ್ ಸೂಸುಗೂ ಈಗಲೂ ಅಷ್ಟೇ ಎವ್ರಿ 20 minutes ಅಥವಾ I will be monitoring her water intake, ಎಷ್ಟು ನೀರು ಕುಡಿತಾ ಇದ್ದಾರೆ, ಈಗ ಅದಿತಿ ಈಗ ಯೂರಿನ್ ಪಾಸ್ ಮಾಡ್ತಾರೆ ಅನ್ನುವಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್ ನನಗೆ ಬಂದ್ಬಿಟ್ಟಿದೆ. ಆ್ಯಂಡ್ ನಾನು ಟೈಮ್ನ ಟ್ರ್ಯಾಕ್ ಮಾಡ್ತಿರ್ತೀನಿ. ಆ ಸಮಯದಲ್ಲಿ ಅದಿತಿಗೆ ಹೇಳ್ತೀನಿ, ಅದಿತಿ ಉಷಿ ಮಾಡ್ತೀರಾ, ಪಿ ಪಿ ಟೈಮ್, ಹೋಗಿ ಪ್ಯಾಂಟ್ ಬಿಚ್ಬಿಟ್ಟು ಅದಿತಿನ ಕಳಿಸ್ತೀನಿ, ಅವರೇ ಹೋಗಿ ಮಾಡಿ then she will call, ಆಯಿತು ಆಯಿತು ಪಿ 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 ಅಂತ she will be ಏನು ಕಾಲಿಂಗ್ ಹೇಳ್ತಿರ್ತಾರೆ. And most of the time Aditi ಹಿಂದೆನೇ ನಾನು ಇರ್ತೀನಿ, ಆವಾಗ ಕೈ ಕಾಲೆಲ್ಲ ವಾಶ್ ಮಾಡಿ ಕರ್ಕೊಂಡು ಬರ್ತೀನಿ. ಸೊ ಇದು ಅದಿತಿಯ ಪಾಟಿ ಟ್ರೈನಿಂಗ್ ನಾನು ಮಾಡಿರುವಂತಹ ಒಂದು ಸ್ಟೆಪ್ಸ್ ಇರ್ಬೋದು ಆ್ಯಂಡ್ ಅದಿತಿ ಲೆವೆಲ್ ಇದು. ಸೊ ಈಗ ಅದಿತಿಗೆ ಆಲ್ಮೋಸ್ಟ್ ಗೊತ್ತಾಗ್ತಿದೆ ಎಲ್ಲಿ ಮಾಡಬೇಕು ಅನ್ನೋದು ಗೊತ್ತಿದೆ, ಆ್ಯಂಡ್ ಬಾಡಿ ಚೇಂಜಸ್ಸು ಸಹ ಗೊತ್ತಾಗ್ತಿದೆ. ಆ್ಯಂಡ್ ಕೆಲವೊಂದು ಸಲ ಅದಿತಿ ಈಗಲೂ ಸಹ ಉಷಿ ಇರ್ಬೋದು ಅಥವಾ ಕಕ್ಕ ಇರ್ಬೋದು. ಕಕ್ಕ ಯೂಶಲಿ ಬೆಳಗ್ಗೆನೇ ಮಾರ್ನಿಂಗೇ ಆಗೋದ್ರಿಂದ ಎದ್ದಿದ ತಕ್ಷಣ ಹೇಳ್ತಾರೆ. ಅದೇನು ಕಕ್ಕ ಆಗೋದು ಆಕ್ಸಿಡೆಂಟ್ ಸ್ವಲ್ಪ ಕಡಿಮೆನೆ. ಉಷಿ ಅನ್ನೋದು ಆಟ ಆಡುವಾಗ ಅಲ್ಲಿ ಹೋಗಿರ್ತಾರೆ, ಕುಕು ರೂಮಿಗೆ ಹೋಗಿರ್ತಾರೆ, ಆಟದ್ದು ಒಂದು ಬ್ಯುಸಿಯಲ್ಲಿ ಅಲ್ಲೇ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆ ಮಾಡ್ಕೊಂಡಿದ್ದಾಗ ನಾನು ಏನು ಇಂಪಾರ್ಟೆಂಟ್ ಟಿಪ್ನ ಫಾಲೋ ಮಾಡ್ತೀನಿ ಅಂತಂದರೆ, ಬಂದು ಹೇಳ್ತಾರೆ ಪಿ ಪಿ ಮಾ ಪಿ ಪಿ ಮಮ್ಮ ಪಿ ಪಿ ಮಮ್ಮ ಪಿ ಪಿ ಅಂತ ಬಂದು ಹೇಳ್ತಾರೆ. ಆವಾಗ ನಾನು ಒಂದು ಬಟ್ಟೆನ ಯಾವಾಗಲೂ ಬಾಗ್ಲಿಂದೆ ಒಂದು ಬಟ್ಟೆ ಇಟ್ಟಿರ್ತೀನಿ, ಆ ಬಟ್ಟೆನ ತೊಗೊಂಡು ಹೋಗಿ ಅಲ್ಲಿ ಹಾಕಬೇಕು ಅಂತ. ನಾನು ಕಿಚನಲ್ಲಿರಲಿ ಅಥವಾ ನಾನು ಎಲ್ಲೇ ಬ್ಯುಸಿ ಇದ್ರೂ ಅವ್ರು ಬಂದು ಹೇಳ್ತಾರೆ, ಅಥವಾ ಯಾರ ಮನೇಲಿ ನೋಡ್ತಾನೆ ಇರ್ತಾರೆ. ಏನಕ್ಕಂತಂದರೆ ಮಗು ಜಾರ್ ಬೀಳುವಂಥ ಚಾನ್ಸಸ್ ಇರುತ್ತೆ ಅಲ್ವಾ, ಚಡ್ಡಿ ನೆಂದೇ ನೆಂದಿರುತ್ತೆ. ಸೊ ಅವಾಗ ಯಾರು ಹೇಳ್ತಾರೆ ಇದ್ದಾರೆ ಎಲ್ಲೋ ಅದು ಉಷಿ ಮಾಡಿದ್ದಾರೆ ಎಲ್ಲೋ ಅಂತ ಅದಿತಿ ಅಂತ ಯಾರ ಬಾಯಲ್ಲಾರ ನಾನು ಬಂದಿದ ತಕ್ಷಣ ನಾನು ಎಲ್ಲೇ ಇದ್ರೂ I will be calling her, Aditi ಬಟ್ಟೆ ತೊಗೊಂಡೋಗಿ ಹಾಕಿ, ಅದಿತಿ ಬಟ್ಟೆ ತೊಗೊಂಡೋಗಿ ಹಾಕಿ. ಅವ್ರು ಅದನ್ನು ಕೇಳಿಸ್ಕೊಂಡು ಬಂದು ಬಟ್ಟೆ ತೊಗೊಂಡು ಹೋಗಿ ಆ ಒಂದು ಇದ್ರ ಮೇಲೆ ಹಾಕ್ತಾರೆ. ಅದಾದಮೇಲೆ ನಾನು ಅದಿತಿನ ಅಗೇನ್ ಕರ್ಕೊಂಡು ಬಂದು ವಾಶ್ರೂಮಿಗೆ ಕರ್ಕೊಂಡು ಹೋಗಿ ಅದನ್ನು ಅಂದರೆ ಚಡ್ಡಿನ ಬಿಚ್ಚಿ ನೀರೆಲ್ಲ ಸ್ಪ್ರೇ ಮಾಡಿ ಇನ್ನೊಂದು ಸ್ವಲ್ಪ ಮಾಡಿಸ್ಬೇಕು ಅಂತಂದರೆ ಇನ್ನೊಂದು ಸಲ ಕೆಲವೊಂದು ಸಲ ಅದಿತಿ ಕಂಪ್ಲೀಟ್ ಮಾಡಿರೋದಿಲ್ಲ ಆಟದ ಒಂದು ಇದರಲ್ಲಿ. ಸೊ ಕಂಪ್ಲೀಟಾಗಿ ಮಾಡಿಸಿ ಅದಾದಮೇಲೆ ನೀರು ಕೊಡ್ತೀನಿ. ಏನಕ್ಕಂತಂದರೆ ಎವ್ರಿ ಯೂರಿನ್ ಪಾಸ್ ಮಾಡಿದ್ಮೇಲೆ ಮಕ್ಕಳಿಗೆ ನೀರು ಕೊಡೋದು, ಹೈಡ್ರೇಷನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀರು ಕೊಡ್ತೀನಿ, ಅದಾದಮೇಲೆ ಪ್ಯಾಂಟ್ ಹಾಕಿ ಅದಿತಿನ ಆಟ ಆಡೋದಕ್ಕೆ ಕಲಿಸ್ತೀನಿ. ಸೊ ಈಗಿನ ಒಂದು ಪ್ರೆಸೆನ್ಸ್ ಸಿಚುಯೇಷನ್ ಅದಿತಿಯ ಒಂದು ಲೆವೆಲ್ ಪಾಟಿ ಟ್ರೈನಿಂಗಲ್ಲಿ ಇದೆ, ಈ ರೀತಿ ಇದೆ. ಆಲ್ಮೋಸ್ಟ್ ಡನ್ ಆಗಿದ್ದಾರೆ. ಆದರೆ ನೈಟ್ ಟೈಮ್ ಅದಿತಿಗೆ ನಾನು ರ್ಯಾಪರ್ಸ್ನ ಯೂಸ್ ಮಾಡ್ತೀನಿ, ಅದರಲ್ಲಿ ವೆಟ್ಟಿಂಗ್ ಖಂಡಿತವಾಗ್ಲೂ ಆಗ್ತಿದೆ. ಪಾಟಿ ಟ್ರೈನಿಂಗ್ ಅನ್ನೋದು 24/7 ಪಾಟಿ ಟ್ರೈನಿಂಗ್ ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಏನಕ್ಕಂತಂದರೆ ಮಕ್ಕಳಿಗೆ ಡಿಸ್ಟರ್ಬ್ ಸ್ಲೀಪ್ ಆಗಬಾರ್ದು ಆ್ಯಂಡ್ ಮಕ್ಕಳು ಇನ್ನೂ ಕಲಿತಾ ಇದ್ದಾರೆ, it's okay, ಅವ್ರಿಗೆ ಇನ್ನೂ ಟೈಮ್ ಇದೆ, 1.5 ವರ್ಷದಿಂದ ಶುರು ಮಾಡಬೇಕು. ಆದರೆ ನಾನು ಅದಿತಿಗೆ ಬೇಗನೆ ಮಾಡಿದ್ದೀನಿ, ನಾನು ಬೇಗ ಮಾಡಿದ್ದೀನಿ ಅನ್ನೋದಕ್ಕಿಂತ ಅದಿತಿ ಬೇಗ ಕಲ್ತಿದ್ದಾರೆ. I am happy for that. So ಈ ಟಿಪ್ಸ್ ಎಲ್ಲನೂ ನೀವು ಫಾಲೋ ಮಾಡಿ. ಇನ್ನೂ ಏನಾರ ಡೌಟ್ಸ್ ಅಥವಾ ಏನಾರ ಕ್ಲಾರಿಫಿಕೇಷನ್ಸ್ ಬೇಕಿದ್ರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ. ನಾನು ಆ ಕಮೆಂಟ್ಸ್ಗೆ ರಿಪ್ಲೈ ಬ್ಯಾಕ್ ಮಾಡಿ ನಿಮ್ಮ ಒಂದು ಡೌಟ್ಸ್, ಕ್ವೇರೀಸ್ ಏನೇ ಇದ್ರೂ ಅದನ್ನು ಕ್ಲಿಯರ್ ಮಾಡ್ತೀನಿ. I hope ಅದಿತಿಯ ಒಂದು ಪಾಟಿ ಟ್ರೈನಿಂಗ್ ಪ್ರಾಸೆಸ್, ಅದಿತಿಯ ಪಾಟಿ ಟ್ರೈನಿಂಗ್ ಲೆವೆಲ್ ಹೇಗಿದೆ. ಆ್ಯಂಡ್ ಲಾಸ್ಟ್ಲಿ, ನಾನು ಯಾವುದೇ ರೀತಿ ಪಾಟಿ ಸೀಟ್ ಅಥವಾ ಕಮೋಡ್ಗೆ ಒಂದು ಫಿಕ್ಸ್ ಮಾಡುವಂತಹ ಬೇಬಿ ಪಾಟಿ ಚೇರ್ ನಾನು ಯಾವುದನ್ನು ತೊಗೊಂಡಿಲ್ಲ. ಅದಿತಿನ ನಾರ್ಮಲ್ ಸ್ಕ್ವಾಟಿಂಗ್ ಪೊಸಿಷನಲ್ಲೇ, ಅಂತಂದರೆ ಇಂಡಿಯನ್ ಟಾಯ್ಲೆಟಲ್ಲಿ ಹೇಗೆ ಕೂರಿಸ್ತಾರೋ ಅದೇ ರೀತಿ ನಾನು ಅದಿತಿಗೆ ಕೂರಿಸ್ತೀನಿ. ಅದಿತಿ ಪಾಟಿ ಆಗಿದ್ದ ಎಲ್ಲ ಮಕ್ಳುಗಳು ಇದನ್ನು ಮಾಡೇ ಮಾಡ್ತಾರೆ ಅಲ್ವಾ? ಎಲ್ಲಿ ಪಾಟಿ ಅಂದರೆ ಒಂದು ಸ್ವಲ್ಪ ಪಾಟಿ ಆಚೆ ಬಂದಿದ ತಕ್ಷಣ ಅದಿತಿ ಅಲ್ಲಿಂದ ಎದ್ಬಿಡ್ತಾರೆ. ನಾನು ಅದನ್ನು ಕ್ಲೀನ್ ಮಾಡಬೇಕು. ಅದಾದಮೇಲೆ ಅದಿತಿ ಅಲ್ಲಿ ಕುತ್ಕೊಂಡು ಮಾಡ್ತಾರೆ. ಆ್ಯಂಡ್ ಎಲ್ಲ ಕಡೆನೂ ಕುತ್ಕೊಂಡು ಮಾಡುವಂತಹ ಅಭ್ಯಾಸ ನಾನು ಮಾಡಿಲ್ಲ. ನಮಗೆ ನಮ್ಮ ಮಗು, ಬಟ್ ಬೇರೆಯವ್ರ ಮನೆಗೆ ಹೋದಾಗ ಬೇರೆಯವ್ರಿಗೆ that should not be discomfort. So ಆ ಒಂದು ಏನು ಕಾನ್ಸೆಪ್ಟ್ಗೆ ನಾನು ಆ ರೀತಿ, ಕೆಲವು ಮಕ್ಳುಗಳು ಎಲ್ಲ ಕಡೆ ಮಾಡಿಬಿಡ್ತಾರೆ. ಸೊ ಅದು ನನಗೆ ಅಂದರೆ ಸಿ, ಮಗು ನಮ್ಮ ಮನೆಯಲ್ಲಿ ಮಾತ್ರ ಮಗು ಅಲ್ಲ, ಸ್ಕೂಲ್ಗೆ ಹೋದಾಗ್ಲೂ ನಮ್ಮ ಮಗು, ಬೇರೆಯವ್ರಿಗೂ ಮಗು ಕಂಫರ್ಟ್ ಲೆವೆಲ್ನೇ ಕೊಡಬೇಕಾಗುತ್ತೆ. ಸೊ ಆ ಒಂದು ಕಾನ್ಸೆಪ್ಟ್ಗೋಸ್ಕರ ಅದಿತಿಗೆ ನಾನು ಈ ರೀತಿ ಟ್ರೈನ್ ಮಾಡಿದ್ದೀನಿ. Yes, I am done. ನಾನು ಅದಿತಿಗೆ ಏನೇನೆಲ್ಲ ಪಾಟಿ ಟ್ರೈನಿಂಗ್ ಯಾವ ರೀತಿ ಪ್ರಾಸೆಸ್ ಶುರು ಮಾಡಿದೆ, ಹೀಗೆ ಹೇಗೆ ನಡೀತಾ ಇದೆ. ಈಗ ಆಲ್ಮೋಸ್ಟ್ ಡನ್ ಆಗಿದ್ದಾರೆ. ಪಾಟಿ ಹೇಳ್ತಾರೆ, ಸೂಸು ಹೇಳ್ತಾರೆ. ಚಡ್ಡಿ ಬಿಚ್ಚಿ ಸೂಸು ಹೋಗಿ ಮಾಡ್ಕೊಂಡು ಬಾ ಅಂತಂದರೆ, ಡೋರ್ ತೆಗೆದ್ಬಿಟ್ಟು ಮಾಡ್ಕೊಂಡು ಬಾ ಅಂತಂದರೆ ಅವರೇ ಹೋಗಿ ಮಾಡ್ಕೊಂಡು ಬರ್ತಾರೆ. ಆ್ಯಂಡ್ ವಾಟರ್ ಟ್ಯಾಪ್ನೂ ಆನ್ ಮಾಡಿ ಕಾಲು ತೊಳ್ಕೊಳ್ಳೋದಕ್ಕೂ ಬಂದಿದೆ. ಬಟ್ ಆದರೆ ಯಾಕೆ ನಾನು ಬಿಡೋದಿಲ್ಲ ಅಂತಂದರೆ ಸ್ವಲ್ಪ ಸ್ಲಿಪ್ಪರಿ ಆಗುತ್ತೆ ಇಳಿಯುವಾಗ. ಅಕಸ್ಮಾತ್ ನನ್ನ ಒಂದು ಸೂಪರ್ವಿಷನ್ ಇಲ್ಲ ಅಂತಂದರೆ ಸ್ಲಿಪ್ಪರಿ ಆಗಿ ಬೀಳುವಂಥ ಚಾನ್ಸಸ್ ಇರುತ್ತೆ ಅಂತಂದರೆ ರೈಟ್ ಬ್ಯಾಕ್ ನಾನು ಅದಿತಿಗಿದ್ದೇ ಇರ್ತೀನಿ. ಸೊ ಇದ್ದೇ ಇರ್ತೀನಿ. ಸೊ ಅದು ನಡೀತಾ ಇದೆ. Yes, I will be ending the video. ಏನಾರ ಕ್ವೆಶನ್ಸು, ಕ್ಲಾರಿಫಿಕೇಷನ್ಸು ನಿಮಗೆ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. I will be replying back. So see you, tata, bye, take care all of you, love you all, bye.